ನಾನು ನಿಮ್ಮ ಪ್ರೀತಿಯ ನಾಗೇಶ್. ನಾಳೆ ನಮ್ಮ ಬ್ಯಾಂಕಿನ ಚುನಾವಣೆ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೆ ನಡೆಯಲಿದ್ದು, ಎಲ್ಲರೂ ಸಹ ಕಡ್ಡಾಯವಾಗಿ ಮತದಾನವನ್ನ ಮಾಡಿ. ಎಲ್ಲರೂ ಸಹ ಟೀಮ್ ಪರಿವರ್ತನ ಒಂಬತ್ತು ಜನಕ್ಕೆ ಮತದಾನವನ್ನು ಮಾಡಿ. ಯಾಕೆ ಒಂಬತ್ತು ಜನ ಯಾಕೆ? ಬಂಧುಗಳೇ, ಹಿಂದೆ ರಾಜ ಮಹಾರಾಜರು ಯಶಸ್ಸನ್ನ ಕಾಣಬೇಕಾದ್ರೆ ಅವರಲ್ಲಿ ಒಳ್ಳೆಯ ಒಂದು ಮಂತ್ರಿಮಂಡಲ ಇತ್ತು. ಹಾಗೆ ನಾನು ನನಗೆ ಆದಂತಹ ಒಂದು ತಂಡವನ್ನ ರಚನೆ ಮಾಡಿದ್ದೀನಿ. ಅವರ ಒಂದು ಸ್ವಪರಿಚಯವನ್ನ ನಾನು ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಅಭ್ಯರ್ಥಿ ಇ ದಿಲೀಪ್ ಕುಮಾರ್. ಇವರ ಬಗ್ಗೆ ಹೇಳ್ಬೇಕಂದ್ರೆ, ಇವರು ಪ್ರಸಕ್ತ ಹಾಲಿ ನಿರ್ದೇಶಕರು ಮತ್ತು ಬಿಒಎಂನ ಚೇರ್ಮನ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಭಾರತ ರತ್ನ ಸಹಕಾರಿ ಸಮ್ಮಾನ್ ರಾಷ್ಟ್ರೀಯ ಪ್ರಶಸ್ತಿಯನ್ನ ನಮ್ಮ ಬ್ಯಾಂಕಿಗೆ ತಂದುಕೊಂಡಂತ ಕೀರ್ತಿ ಈ ದಿಲೀಪ್ ಕುಮಾರ್ ಅವರಿಗೆ ಸಲ್ಲುತ್ತೆ. ನಮ್ಮ ಮತ್ತೋರ್ವ ಅಭ್ಯರ್ಥಿ ಶ್ರೀಮತಿ ಲಕ್ಷ್ಮೀ ದಿನೇಶ್ ಮಹಿಳಾ ಮೀಸಲು ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಪ್ರಸಕ್ತ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾ, ಮೈಸೂರಿನ ಆರ್ಯವೈಶ್ಯ ಮಹಿಳಾ ಮಂಡಳಿಗಳ ಒಕ್ಕೂಟದ ಅಧ್ಯಕ್ಷಿಣಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಮತ್ತು ನಮ್ಮ ಬ್ಯಾಂಕಿಗೆ ಅಪಾರವಾದಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೋರ್ವ ಅಭ್ಯರ್ಥಿ ಸುಷ್ಮಾ ಸಿಕೆ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ವಿಂಗ್ಸ್ ಮಾಂಟೆಸರಿನ ಪ್ರಿನ್ಸಿಪಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬ್ಯಾಂಕಿನ ಎಲ್ಲ ಸೋಷಿಯಲ್ ಮೀಡಿಯಾ ಕೆಲಸಗಳನ್ನ ಈಕೆ ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ಟೀಮ್ನ ಕೀರ್ತಿ ಕಳಶ ಎಸ್.ಆರ್. ಸುನಿಲ್ ಶ್ರೀರಾಮಪೇಟೆ ಇವರು ಸಹ ಸ್ಪರ್ಧೆಯನ್ನ ಮಾಡುತ್ತಿದ್ದು, ನಮ್ಮ ಬ್ಯಾಂಕಿನಲ್ಲಿ ಇದ್ದಂತಹ ಹಳೆಯ ಎಷ್ಟೋ ಕೇಸ್ಗಳನ್ನ, ನೂರಾರು ಕೇಸ್ಗಳನ್ನ, ಕೇವಲ ಬೆರಳೆಣಿಕೆಯಷ್ಟು ಕೇಸ್ಗಳನ್ನ ಮಾತ್ರ ಉಳಿಸಿಕೊಂಡು ಎಲ್ಲ ಕೇಸ್ಗಳನ್ನ ನಮ್ಮ ಬ್ಯಾಂಕಿನ ಪರವಾಗಿ ಗೆದ್ದುಕೊಟ್ಟಂತಹ ಕೀರ್ತಿ ಸುನಿಲ್ ರವರಿಗೆ ಸಲ್ಲುತ್ತೆ. ನಮ್ಮ ಮತ್ತೋರ್ವ ಅಭ್ಯರ್ಥಿ ವೆಂಕಟೇಶ್ ಹೆಚ್ ಪ್ರಸಕ್ತ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಕರ್ನಾಟಕ ಕಾಯರ್ ಅಂಡ್ ಅಲೈಡ್ ಇಂಡಸ್ಟ್ರೀಸ್ ನ ಎಂಡಿ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬ್ಯಾಂಕಿಂಗ್ ಕ್ಷೇತ್ರದ ಬಗ್ಗೆ ತಿಳ್ಕೊಂಡಿರ್ತಕ್ಕಂತಹ ಸಂಪನ್ಮೂಲ ವ್ಯಕ್ತಿ ವೆಂಕಟೇಶ್ ಅವರು. ನಮ್ಮ ಮತ್ತೋರ್ವ ಅಭ್ಯರ್ಥಿ ಆನಂದ್ ಕೃಷ್ಣ ಕೆ ಇಂಜಿನಿಯರ್ ಆಗಿ ಈಗ ನಿವೃತ್ತಿಯನ್ನು ಹೊಂದಿದ್ದಾರೆ. ಪ್ರಸಕ್ತ ಮಹಾಸಭಾದ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾಗಿ ಸಹ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಮತ್ತೋರ್ವ ಅಭ್ಯರ್ಥಿ ರಾಘವೇಂದ್ರ ಗುಪ್ತಾ ಎಂಎನ್, ಎಂಎಸ್ಎನ್ ರಘು ಎಂದೇ ಚಿರಪರಿಚಿತರು. ಪ್ರಸಕ್ತ ವಾಸವಿ ಯುವಜನ ಸಂಘದಲ್ಲಿ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಮತ್ತೋರ್ವ ಅಭ್ಯರ್ಥಿ ರವಿಕುಮಾರ್ HN auditor and tax consultant ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ವಾಸವಿ ಯುವಜನ ಸಂಘದ ಮಾಜಿ ಅಧ್ಯಕ್ಷರಾಗಿ ಸಹ ಸೇವೆಯನ್ನ ಸಲ್ಲಿಸಿದ್ದಾರೆ. Vote for.